Hello friends, welcome back to Jana Samaya YouTube channel. ಇವತ್ತು ಡಿಸೆಂಬರ್ 18 ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಎಲ್ಲ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಹೌದು, ಇವತ್ತು ಬೆಳಗಾವಿಯಲ್ಲಿ ನಡೀತಾ ಇರುವಂತಹ ಒಂದು ಅಧಿವೇಶನಕ್ಕೆ ಸುಮಾರು 21 ಜನ ಮಹಿಳೆಯರನ್ನ ಸುವರ್ಣಸೌಧಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಗೃಹಲಕ್ಷ್ಮಿ ರಿಲೇಟೆಡ್ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ನ ಕೊಟ್ಟಿದ್ದಾರೆ, ಮತ್ತೆ ಒಂದು ಭರ್ಜರಿ ಗುಡ್ ನ್ಯೂಸ್ ಎಲ್ಲ ಮಹಿಳೆಯರಿಗೂ ಉಪಯುಕ್ತವಾದ ಒಂದು ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಜೊತೆಗೆ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದನ್ನ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನೀವೇನಾದ್ರೂ ಮೊದಲನೇ ಬಾರಿ ಚಾನಲ್ ನೋಡ್ತಿದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವಂತ ಬೆಲ್ ಬಟನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಏನೇ ವಿಡಿಯೋ ಹಾಕಿದ್ರು ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮುಖಾಂತರ ಗೊತ್ತಾಗುತ್ತೆ. ಇವತ್ತಿನ ಟಾಪಿಕ್ ಬಂದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಸುಮಾರು 21 ಜನ ಮಹಿಳೆಯರನ್ನ ಬೆಳಗಾವಿಲಿ ನಡೀತಾ ಇರುವಂತಹ ಅಧಿವೇಶನಕ್ಕೆ ಸುವರ್ಣಸೌಧ ನೋಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆ ಭೇಟಿ, ಜೊತೆಗೆ DK Shivakumar sir ಜೊತೆ ಕೂಡ ಭೇಟಿ ಮಾಡಿಸೋ ಒಂದು ಆಲೋಚನೆಯನ್ನ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಮಹಿಳೆಯರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನೇನ್ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಸಂದರ್ಭದಲ್ಲಿ ಅಂತ ಹೇಳ್ತಾ ಇದ್ರೆ, ಇವ್ರನ್ನ ಕರ್ಕೊಂಡು ಹೋಗೋ ವಿಶೇಷ ಏನು, ಏನ್ ವಿಚಾರಕ್ಕೆ ಇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಕೂಡ ಹೇಳಿದ್ದಾರೆ. ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತ ಆಗಿದೆ, ಸರ್ಕಾರ ದಿವಾಳಿ ಆಗಿದೆ, ರಾಜ್ಯದ ಹತ್ರ ದುಡ್ಡಿಲ್ಲ ಅಂತ ಒಂದಷ್ಟು ಜನ ಬಿಜೆಪಿಯವರು ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ. ಒಂದಷ್ಟು ಜನ ಅನ್ನೋದ್ಕಿಂತ ವಿರೋಧ ಪಕ್ಷದವ್ರು ಎಲ್ಲರೂ ಕೂಡ ನಮ್ಮನ್ನ ಟೀಕೆ ಮಾಡ್ತಾ ಇದ್ದಾರೆ. ರಾಜ್ಯದ ಅಭಿವೃದ್ಧಿ ಆಗ್ತಿಲ್ಲ, ಸರ್ಕಾರ ದಿವಾಳಿ ಆಗ್ತಿದೆ, ರಾಜ್ಯದ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ. ಆದ್ರೆ ನೀವು ಜನರ ಮಾತನ್ನ ಕೇಳ್ಬೇಕು, ಮಹಿಳೆಯರನ್ನ ಮಾತನ್ನ ನೀವು ಕೇಳ್ಬೇಕು. ಅಭಿವೃದ್ಧಿ ಆಗಿದ್ಯಾ ಇಲ್ವಾ, ಅವ್ರ ಜೀವನ ಹೇಗ್ ನಡೀತಾ ಇದೆ ಅಂತ, ರಾಜ್ಯ ಅಭಿವೃದ್ಧಿ ಹೇಗಾಗಿದೆ ಅಂತ ನೀವು ಮಹಿಳೆಯರನ್ನ ಕೇಳಿದ್ರೆ ಗೊತ್ತಾಗತ್ತೆ. ವಿರೋಧ ಪಕ್ಷದವ್ರನ್ನ ಕೇಳಿದ್ರೆ ಏನು ಕೂಡ ಗೊತ್ತಾಗೋದಿಲ್ಲ. ನಮ್ಮ ರಾಜ್ಯದ 5 Guarantee ಯೋಜನೆಗಳು ಏನಿದೆ ಅದರಿಂದ ಎಲ್ಲ ಮಹಿಳೆಯರು ಪ್ರತಿಯೊಬ್ಬರು ಕೂಡ ನೆಮ್ಮದಿ ಜೀವನನ ಮಾಡ್ತಾ ಇದ್ದಾರೆ. ನೆಮ್ಮದಿ ಜೀವನ ಅಂದ್ರೆ ಸಂಪೂರ್ಣವಾಗಿ ನೆಮ್ಮದಿ ಜೀವನನ ಅವ್ರು ಮಾಡ್ತಾ ಇದ್ದಾರೆ ಅಂತ ನಾನು ಹೇಳೋದಿಲ್ಲ. ನಾನು ಕೂಡ ಒಬ್ಳು ಮಹಿಳೆ ಆಗಿದ್ದೀನಿ, ನಮ್ಮಿಂದಾನೇ ಅವರು ಸಂಪೂರ್ಣವಾಗಿ ನೆಮ್ಮದಿಯಾಗಿದ್ದಾರೆ ಅಂತ ನಾನು ಹೇಳೋದಿಲ್ಲ. ಆದ್ರೆ ನಾವು ತಂದಿರೋ 5 ಯೋಜನೆಗಳಿಂದ ಮಹಿಳೆಯರ ಜೀವನದಲ್ಲಿ ಬಹಳಷ್ಟು ಅನುಕೂಲ ಆಗಿದೆ. ಅದನ್ನ ಒಂದು ತೋರ್ಸೋ ಪ್ರಯತ್ನ ಕೂಡ ನಾನು ಇವಾಗ ಮಾಡ್ತಾ ಇದ್ದೀವಿ. ಮತ್ತೆ ಅಭಿವೃದ್ಧಿ ಎಲ್ಲಿ ಕುಂಠಿತ ಆಗಿದೆ ಅನ್ನೋದನ್ನ ಕೂಡ ಮಹಿಳೆಯರನ್ನ ಕೇಳಿದ್ರೆ ಗೊತ್ತಾಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಸೊ ಅವ್ರು ಏನ್ ಹೇಳಿದ್ದಾರೆ ಅಂತ ಇನ್ನೂ ವಿಚಾರಕ್ಕೆ ಬರೋದಾದ್ರೆ, ಜನಸೇವೆಯೇ ಜನಾರ್ದನ ಸೇವೆ. ನಮ್ಮ ತಂದೆ ತಾಯಿಯವರು ನನಗೆ ಲಕ್ಷ್ಮಿ ಅಂತ ಹೆಸರಿಟ್ಟಿತ್ತು, ಮತ್ತೆ ಗೃಹಲಕ್ಷ್ಮಿ ಯೋಜನೆನ ನಾನು ಮುನ್ನಡೆಸ್ತಾ ಇರೋದು ನನಗೆ ಒಂದು ಅನುಕೂಲನೇ ಅಂತಾನೆ ಹೇಳ್ತೀನಿ. ಒಂದು ಪೂರ್ವ ಜನ್ಮದ ಪುಣ್ಯ ಆಗಿರಬಹುದು ಈ ಯೋಜನೆ ನಾನು ನಡ್ಸ್ಕೊಂಡು ಹೋಗ್ತಾ ಇರೋದು. ನನಗೆ ಬಹಳ ಖುಷಿ ಇದೆ ಈ ಯೋಜನೆನ ನಾನು ನಡ್ಸ್ಕೊಂಡು ಹೋಗ್ತಾ ಇರೋದ್ರ ಬಗ್ಗೆ. ಪ್ರತಿಯೊಂದು ತಿಂಗಳು ಕೂಡ ಮಹಿಳೆಯರ ಖಾತೆಗೆ ಹಣ ಹೊಂದಿಸಿ ಹಾಕಿ ಅವ್ರ ಅಭಿವೃದ್ಧಿ ಮಟ್ಟನ ನಾವು ಹೆಚ್ಚಿಸ್ತಾ ಇದ್ದೀವಿ. ಆರ್ಥಿಕವಾಗಿ ಅವ್ರನ್ನ ಸಬಲರನ್ನಾಗಿ ಮಾಡ್ತಾ ಇದ್ದೀವಿ. ಅವ್ರಿಗೆ ಎಷ್ಟು ಸಹಾಯ ಆಗಬಹುದೋ ನಮ್ಮಿಂದ ಅಷ್ಟು ಸಹಾಯ ನಮ್ಮ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಾನು ಕೂಡ ಇದರಲ್ಲಿ ಭಾಗಿಯಾಗಿರೋದು ನನಗೆ ಬಹಳ ಖುಷಿ ಇದೆ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಗೃಹಲಕ್ಷ್ಮಿ ಹಣ ಏನಿದೆ ಅದು ಯಾವುದೇ ಮಧ್ಯವರ್ತಿಗಳ ಸಹಾಯ ಇಲ್ಲದೆ ಮಹಿಳೆಯರ ಖಾತೆಗೆ ಪ್ರತಿ ತಿಂಗಳು ತಲುಪ್ತಾ ಇರೋದು ಒಂದು ಖುಷಿ ವಿಚಾರ. ಪ್ರತಿ ತಿಂಗಳು 2000 ರೂಪಾಯಿ, ಇಲ್ಲಿವರೆಗೂ 30,000 ಹಣನ ನಾವು ಎಲ್ಲ ಮಹಿಳೆಯರ ಖಾತೆಗೆ ಹಾಕಿದ್ದೀವಿ. ಮತ್ತೆ ಈ ಸಂದರ್ಭದಲ್ಲಿ ಅವರು ಕೊಟ್ಟಿರುವಂತ ಒಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಕಾಂಗ್ರೆಸ್ ಸರ್ಕಾರ 5 ವರ್ಷ ಕೂಡ ಗೃಹಲಕ್ಷ್ಮಿ ಯೋಜನೆನ ಕಂಟಿನ್ಯೂ ಮಾಡೇ ಮಾಡುತ್ತೆ. 5 ವರ್ಷ ಕೂಡ ನಾನು ಗೃಹಲಕ್ಷ್ಮಿ ಹಣನ ಎಲ್ಲಾ ಮಹಿಳೆಯರ ಖಾತೆಗೆ ಹಾಕ್ತೀನಿ.
ಇದರಲ್ಲಿ ಯಾವುದೇ ರೀತಿ ಬದಲಾವಣೆ ಕೂಡ ತರೋದಿಲ್ಲ ಮತ್ತೆ ಯಾವುದೇ ಕಾರಣಕ್ಕೂ ಇದು ಕ್ಯಾನ್ಸಲ್ ಆಗೋದಿಲ್ಲ. 5 ವರ್ಷ ಕೂಡ ಎಲ್ಲ ಮಹಿಳೆಯರಿಗೆ 2-2 ಸಾವಿರ ರೂಪಾಯಿ ಹಣ ಬಂದೇ ಬರುತ್ತೆ. ಎಲ್ಲ ಮಹಿಳೆಯರಿಗೂ ಕೂಡ ಹಣ ಹಾಕ್ತೀನಿ ಅಂತ ತಿಳಿಸಿದ್ದಾರೆ. ಸೊ ಇವತ್ತು 21 ಜನ ಮಹಿಳೆಯರನ್ನ ಕರ್ಕೊಂಡು ಹೋಗ್ತಾ ಇದ್ದಾರಲ್ವಾ ಸುವರ್ಣಸೌಧ ನೋಡೋದಿಕ್ಕೆ. ಏನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂದ್ರೆ, ಸಿಎಂ ಅವ್ರ ಜೊತೆಗೆ, ಡಿ ಕೆ ಶಿವಕುಮಾರ್ ಅವ್ರ ಜೊತೆಗೆ, ಉಪಮುಖ್ಯಮಂತ್ರಿಗಳ ಜೊತೆಗೆ ಕೂಡ ಒಂದು ಸಂವಾದ ಇದೆ, ಅದನ್ನ ಮಾಡಿಸ್ತೀನಿ. ಜೊತೆಗೆ ಅವ್ರಿಗೆ ಅಧಿವೇಶನ ನೋಡೋ ಒಂದು ಅವಕಾಶ ಕೂಡ ಕಲ್ಪಿಸ್ತೀವಿ. ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಅಂದ್ರೆ ಏನು, ಇದು ಹೇಗೆ ಅನುಷ್ಠಾನಕ್ಕೆ ಬಂತು, ಯಾವ್ಯಾವ ಹಂತಗಳಿದೆ, ತಹಶೀಲ್ದಾರ್ ಅಂದ್ರೆ ಏನು, ಹಣ ನಾವು ಯಾವ ರೀತಿ ಹಾಕ್ತೀವಿ, ಯಾವ ರೀತಿಯಾಗಿ ಮಹಿಳೆಯರ ಖಾತೆಗೆ ಬಂದಿರುತ್ತೆ, ಮತ್ತೆ ಗೃಹಲಕ್ಷ್ಮಿ ಬಗ್ಗೆ ಒಂದು ಪಕ್ಷಿ ನೋಟವನ್ನ ಅವ್ರಿಗೆ ತೋರಿಸೋ ಪ್ರಯತ್ನ ಮಾಡ್ತೀವಿ. ಇದೊಂದು ವಿಭಿನ್ನ ಆಲೋಚನೆ ಮತ್ತೆ ವಿಭಿನ್ನ ಪ್ರಯತ್ನ ಅಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಗೃಹಲಕ್ಷ್ಮಿಯರಿಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ ನ ಕೊಟ್ಟರು. ಏನಪ್ಪಾ ಅಂದ್ರೆ 5 ವರ್ಷ ಕೂಡ ಎಲ್ಲಾ ಮಹಿಳೆಯರ ಖಾತೆಗೆ 2000 ರೂಪಾಯಿ ಹಣ ಬಂದಿರುತ್ತೆ. ಯಾರು ಏನೇ ಹೇಳಿದ್ರು, ಬಿಜೆಪಿ ಅವರಾಗಿರ್ಬಹುದು ಅಥವಾ ವಿರೋಧ ಪಕ್ಷದವ್ರು ಏನೇ ಹೇಳಿದ್ರು ಕೂಡ ಯಾವುದೇ ಕಾರಣಕ್ಕೂ ನಾನು ಗೃಹಲಕ್ಷ್ಮಿನ ಕ್ಯಾನ್ಸಲ್ ಮಾಡೋದೇ ಇಲ್ಲ, ಕಂಟಿನ್ಯೂ ಮಾಡೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಒಂದು ಲೇಟೆಸ್ಟ್ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಏನಪ್ಪಾ ಅಂದ್ರೆ, ಈಗ 15ನೇ ಕಂತಿನ ಹಣ ಇತ್ತೀಚೆಗೆ ಬಂತು, 16ನೇ ಕಂತಿನ ಹಣ ಯಾವಾಗ ಬರುತ್ತೆ, 30,000 ರೂಪಾಯಿ ಅಮೌಂಟ್ ಬಂದಿದೆ, ಈಗ 32,000 ರೂಪಾಯಿ 16ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ರು. ಸೊ ಇದ್ರ ಬಗ್ಗೆ ಸಿಕ್ಕಿರೋ ಕ್ಲಾರಿಫಿಕೇಶನ್ ಏನಪ್ಪಾ ಅಂದ್ರೆ, ನಿಮ್ಗೆ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಡಿಸೆಂಬರ್ ಮಂತ್ ಅಲ್ಲೇ ಬರುತ್ತೆ, ಡಿಸೆಂಬರ್ ಎಂಡಿಂಗು ಕೊನೆ ವಾರದಲ್ಲಿ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಸೊ ಗೃಹಲಕ್ಷ್ಮಿ 16ನೇ ಕಂತಿನ ಹಣ ಕೂಡ ಆದಷ್ಟು ಬೇಗ ನಿಮ್ಮ ಖಾತೆಗೆ ಬಂದು ತಲುಪುತ್ತೆ. ಇದು ಲೇಟೆಸ್ಟ್ ಆಗಿ ಸಿಕ್ಕಿರುವಂತಹ ಒಂದು ಹೊಸ ಇನ್ಫಾರ್ಮೇಶನ್. ಎರಡು ಅಪ್ಡೇಟ್ಗಳು ಸಿಕ್ಕಿದೆ. ಒಂದು, ಗೃಹಲಕ್ಷ್ಮಿ 5 ವರ್ಷ ಕೂಡ ಕಂಟಿನ್ಯೂ ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಕ್ಯಾನ್ಸಲ್ ಆಗೋದಿಲ್ಲ. 16ನೇ ಕಂತಿನ ಹಣ ಆದಷ್ಟು ಬೇಗ ಮಹಿಳೆಯರ ಖಾತೆಗೆ ಬಂದು ತಲುಪುತ್ತೆ. ಇವತ್ತು ಸುಮಾರು 21 ಜನ ಮಹಿಳೆಯರನ್ನ ಬಸ್ ಮುಖಾಂತರ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಮುಂದಾಳತ್ವ ವಹಿಸಿಕೊಂಡು ಬೆಳಗಾವಿ ಅಧಿವೇಶನ ನೋಡೋದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಇದಾದ್ಮೇಲೆ ಹೊಸದಾಗಿ ಏನಾದ್ರು ಅಪ್ಡೇಟ್ ಕೊಟ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.